ಪಕ್ಕದ ಅಬ್ಬಿಗೇರಿ ಗ್ರಾಮದೊಳಗೆ ಪಂಚಪೀಠಗಳಲ್ಲಿ ಒಂದಾಗಿರುವ ರಂಭಾಪುರಿ ಪೀಠದ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ದರ್ಬಾರ್ ಕಾರ್ಯಕ್ರಮ ನಡೆಯೋದ. ಆ ಕಾರ್ಯಕ್ರಮದಕ್ಕೆ ಕೇವಲ ಅಬ್ಬಿಗೇರಿ ಗ್ರಾಮದೊಳಗ ಜನಗಳನ್ನ ಕರ್ಕೊಂಡು ಮಾಡೋದಷ್ಟೇ ಅಲ್ಲ, ಸುತ್ತಮುತ್ತಲಿನ ಗ್ರಾಮಗಳಿಗೂ ಕೂಡ ಕಾರ್ಯಕ್ರಮದ ಪ್ರಯೋಜನ ಲಭ್ಯ ಆಗಲಿ ಅನ್ನೋ ದೃಷ್ಟಿಯಿಂದ ಸುತ್ತಮುತ್ತಲಿನ ಊರುಗಳ ಎಲ್ಲ ಭಕ್ತರನ್ನು ಆಮಂತ್ರಿಸಬೇಕು ಅನ್ನೋ ದೃಷ್ಟಿಯಿಂದ ಸಿದ್ದರಬೆಟ್ಟದ ಪರಮ ಪೂಜ್ಯ ಶ್ರೀಗಳವರು ಇಲ್ಲಿಗೆ ದಯಮಾಡಿಸಿದ್ದಾರೆ. ಇವರು ಕೂಡ ಅಬ್ಬಿಗೇರಿ ಗ್ರಾಮದವರೇ. ಮೊದಲೊಬ್ಬ ಸ್ವಾಮಿಗಳಿದ್ರು, ನೀವೆಲ್ಲ ನೋಡಿದ್ದೀರಿ, ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಹಾಗೇನೆ ಇವರು ಅಬ್ಬಿಗೇರಿ ಗ್ರಾಮದವರಾಗಿದ್ದು, ಈಗ ರಂಭಾಪುರಿ ಜಗದ್ಗುರುಗಳವರ ಆಶೀರ್ವಾದ ಅನುಗ್ರಹ ಬಲದಿಂದ ತುಮಕೂರು ಹತ್ತಿರ ಇರುವ ಸಿದ್ದರಬೆಟ್ಟ ಕ್ಷೇತ್ರಕ್ಕೆ ಅಧಿಪತಿಗಳು ಯಾರು ಅಂದ್ರೆ ಅದು ನಮ್ಮ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಬಹಳ ಪೂಜಾ ನಿಷ್ಠೆ ಆ ಭಾಗದ ಒಳಗ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ.